ಹೆಸರು ಹೇಳಿ. ಕೇಳಾಯ್ತು ಅವ್ರು ಎಲ್ಲ ಆಗೋಯ್ತು ಆಲ್ರೆಡಿ ಒಂದು ರೌಂಡ್. ನೀವ್ ಹೇಳಿ.
Neha.
Neha ಅವ್ರು ಏನ್ ಮಾಡ್ತಾ ಇದ್ದೀರಾ?
First year BCom.
ಹೌದಾ, ಓಕೆ. ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ? ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ ಅಷ್ಟೇ.
ಹಾಗೆ ಕಪ್ಪಗಿರುತ್ತೆ, ಕೋಗಿಲೆ ಕೂಗುತ್ತಾ? ಗೊತ್ತಿಲ್ಲ ನಂಗೆ, ಬೇಡ.
ಅಲ್ಲ ರೀ, ನನ್ಗೇನ್ ಗೊತ್ತು, ನೀವ್ ಯಾಕೆ ಟೆನ್ಷನ್ ಆಗ್ತಾ? ನಾನು ಏನಾದ್ರೂ ಹೇಳೋದ್ನ ನಿಮ್ಗೆ ತಪ್ಪು ಅಂತ? ನಾನ್ ಕೇಳಿದ್ ಹೇಳಿ ಅಷ್ಟೇ.
ಇಲ್ಲ, ಗೊತ್ತಿಲ್ಲ.
ಕಾಗೆ?
ಗೊತ್ತಿಲ್ಲ ನಂಗೆ.
ಏ ಪ್ಲೀಸ್ ಹೇಳ್ರಿ, ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ?
ಗೊತ್ತಿಲ್ಲ, ಹೇಳೋದಲ್ಲ.
ಹೋಗಿ, ಕಾಗೆ ಯಾವ ಕಲರ್ ಇರುತ್ತೆ?
ಕಪ್ಪಗೆ ಬ್ಲ್ಯಾಕ್ ಇರುತ್ತೆ, ಕಪ್ಪಗಿರುತ್ತೆ.
ಬ್ಲ್ಯಾಕ್ ಇರುತ್ತೆ, ಕಪ್ಪಗಿರುತ್ತೆ, ಬ್ಲ್ಯಾಕ್ ಇರುತ್ತೆ. ಓಕೆ, ಇರ್ಲಿ ಬಿಡಿ, ಪರವಾಗಿಲ್ಲ, ಎರಡು ಒಂದೇ. ಕೋಗಿಲೆ ಯಾವ ಕಲರ್ ಇರುತ್ತೆ?
ಹಾ,
ಬಣ್ಣ ಯಾವ್ದು
ಬಣ್ಣನ ಗೊತ್ತಿಲ್ಲ.
ಕೋಗಿಲೆದು? ಹೋಗ್ಲಿ, ಕೋಗಿಲೆ ಹಾಡು ಕೇಳಿದಿರ? ಹಾಡೋದು ಹೋಗ್ಲಿ, ನೋಡೇ ಇಲ್ವಾ ಕೋಗಿಲೆನ?
ಹಾ. ನೋಡಿಲ್ಲ.
ಕೋಗಿಲೆನೇ ನೋಡಿಲ್ವಾ?
ನೋಡಿಲ್ಲ.
ಧ್ವನಿ ಕೇಳಿದ್ದೀರಾ?
ಹಾ, ಕೇಳಿದ್ದೀನಿ.
ಎಲ್ಲಿಂದ ಬಂತಂದ್ರೆ ಸ್ಪೀಕರ್ ಹಾಕಿದ್ರ?
ಇಲ್ಲ,
ಮತ್ತೆ
ನೋಡಿಲ್ಲ, ನಾನು ಕೇಳಿದ್ದೀನಿ.
ಎಲ್ಲಿಂದ ಕೇಳಿದ್ರಿ?
ಮೇಲೆಲ್ಲ ನಾನು ಆಡ್ತಾ ಇರುತ್ತದು.
ಮೇಲೆ ಹಾರತ್ತಾ? ನನ್ಗೆ ಗೊತ್ತಿಲ್ಲ. ನಾನು ನಡ್ಕೊಂಡು ಬಸ್ ಸ್ಟಾಪ್ ಅಲ್ಲಿ ನೋಡಿದ್ದೆ ಒಂದ್ಸತಿ, ಬಸ್ ಹತ್ತು ಬಿಟ್ಟು ಹೋಗಿತ್ತು. ಕೋಗಿಲೆ ಕಲರ್ ಗೊತ್ತಿಲ್ವಾ?
ಗೊತ್ತಿಲ್ಲ.
ನಮ್ಮ ಹೆಸರು ನಾಗರಾಜ್ ಅಂತೇಳಿ.
ನಾಗರಾಜ್, ಯಾವ ಊರು? ಉತ್ತರ ಕರ್ನಾಟಕನಾ?
ಎಸ್.
ನೋಡಿ ನನಗೆ ಹೆಂಗ್ ಗೊತ್ತಾಯ್ತು, ಹೆಂಗ್ ಹೇಳ್ದೆ ಹೇಳಿ ನೋಡೋಣ. ನನ್ನ ಫೇಸ್ ರೀಡ್ರು ಲೆಜೆಂಡಾ?
ನೀವು ಲೆಜೆಂಡ್ ಬಿಡ್ರಿ.
Thank you brother. Okay ಬಿಡಿ, ನನ್ ಅಷ್ಟೊಂದು ಲೆಜೆಂಡ್ ಏನಲ್ಲ. ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ?
ಕೋಗಿಲೆದ ಕಂಠ ಚೆನ್ನಾಗಿರುತ್ತೆ, ಕಾಗೆದು ಚೆನ್ನಾಗಿರಲ್ಲ.
ಹಾ, ಹೌದಾ? ಓಕೆ, ಕೋಗಿಲೆ ಬಣ್ಣ ಯಾವುದು? ಕಪ್ಪು. ಇವ್ರು ಹೇಳಿರ್ರಿ, ಎರಡು ಕಾಗೆನೇ ಆಗೋಯ್ತಲ್ಲ ಗುರು, ಹಂಗಾರೆ ಇಬ್ರು ಬ್ಲ್ಯಾಕ್ ಆಗ್ಬಿಟ್ರೆ.
ಎರಡು ಬ್ಲ್ಯಾಕು. ಕೋಗಿಲೆ ಅಂದರೆ ವಾಯ್ಸ್ ಚೇಂಜ್ ಆಗುತ್ತಲ್ಲ, ಅದ್ರ ಕೋಗಿಲೆ ಕಂಠ ಚೆನ್ನಾಗಿರುತ್ತೆ, ಅದರದ್ದು ವ್ಯತ್ಯಾಸ ಆಗುತ್ತಲ್ಲ.
ಹಾ, ಕಾಗೆ ಕೋಗಿಲೆ ಬಣ್ಣ ಎರಡು ಒಂದೇ ಇರುತ್ತಾ? ಬ್ಲ್ಯಾಕಾ ಕಪ್ಪು?
ಹಾಂ ಹಾಂ ತಪ್ಪು.
ನೋಡಿದಿರಾ ಕೋಗಿಲೆನಾ?
ಹಾಂ, ನೋಡಿದ್ದೀನಿ ಮರದಲ್ಲಿ.
ಎಲ್ಲಿ ನೋಡಿದ್ರಿ? ಯಾವ ತರ ಕೂಗ್ತಾ ಇತ್ತ ಅವಾಗ?
ಹಾಂ, ಕೂಗ್ತಾ ಇತ್ತು.
ನೀ ಯಾವ್ದೋ ಕಾಗೆ ನೋಡ್ಬಿಟ್ಟಿದ್ಯಾ ಗುರು ನೀನು? ಈ ಪಕ್ಷಿ ಟೈಮಲ್ಲಿ ನೋಡ್ಬಿಟ್ಟಿದ್ಯಾ ಏನೋ ತಿನ್ನಕ್ ಬಂದಾಗ, ಅನ್ನ ಗಿನ್ನ ತಿನ್ನಕ್ ಬಂದಾಗ? ಆ ಮತ್ತೆ ಕೋಗಿಲೆಗೂ ಕಾಗೆಗೂ ಏನ್ ವ್ಯತ್ಯಾಸ ಅಂದ್ರೆ ಎರಡು ಕಪ್ಪಾಗ್ಬಿಟ್ರೆ ಕೋಗಿಲೆ ಯಾವ್ದು ಅದ್ರೊಳಗಡೆ ಕಪ್ಪಾಗ್ಬಿಟ್ರೆ ಅದೇನು ಅವಳಿ ಜೋಳಿನ ಟ್ವಿನ್ಸಾ?
ಇಲ್ಲ ರೇ, ಮೋಸ್ಟ್ಲಿ ಆಗಿರೋ
ಮೋಸ್ಟ್ಲಿ ಆಗಿರ್ಬೋದು. ಸೂಪರ್, ಒಂದ್ಸತಿ ಗೂಗಲ್ ಅಲ್ಲಿ ನೋಡೋದ್ ನೋಡಿ ಆಯ್ತಾ? Thank you. Hi brother, ಬನ್ನಿ ಮಾತಾಡಿ ಇವಾಗ.
ಏ ಬನ್ನಿ
ನಿಮ್ಮ ಹೆಸರೇನು?
ನಮ್ಮ ಹೆಸರು ತಾಯಣ್ಣ ಅಂತ.
ಬೇರೆ
ತಾಯಣ್ಣ.
ಹಾ, ತಾಯಣ್ಣ.
ಓ ಸೂಪರ್ ಆಗಿದೆ. ಓಕೆ, ಕಾಗೆಗೂ ಕೋಗಿಲೆಗೂ ಏನ್ ವ್ಯತ್ಯಾಸ ಇರ್ರಿ ಕೇಳ್ತೀನಿ.
ಧ್ವನಿ ವ್ಯತ್ಯಾಸ, ಕೂಗೋದ್ರಲ್ಲಿ.
ಧ್ವನಿ ವ್ಯತ್ಯಾಸ ಕೂಗೋದ್ರಲ್ಲಿ, ಬಣ್ಣದಲ್ಲಿ ಸೇಮ?
ಹಾ, ಬಣ್ಣದಲ್ಲಿ ಸೇಮ್. ಹಾ ಹಾ, ಕಪ್ಪು.
ಕಪ್ಪ ಎರಡು ಕಪ್ಪ, ಕೋಗಿಲೆನೂ ಕಪ್ಪು, ಕಾಗೆನೂ ಕಪ್ಪು.
ಹಾ, ಕಪ್ಪು ಕಪ್ಪು.
ಕಪ್ಪಲಲ್ಲಿ ಬೆಪ್ಪು ಅಂತಾರ ಅವ್ರಿಗೆ.
ಏ ಅಲ್ಲ ಗುರು, ಹಂಗಾರೆ ನಿನ್ಗೆ ಕೋಗಿಲೆ ಯಾವ್ದು ಕಾಗೆ ಯಾವ್ದು ಅಂತ ಹೆಂಗ್ ಗೊತ್ತಾಯ್ತು ಎರಡು ಕಪ್ಪಿರೋದಕ್ಕೆ?
ಕೂಗೋದ್ರಲ್ಲಿ.
ಅದು ಕೂಗಿದಕ್ಕೆ ಎರಡು ಜೊತೆ ಕೂತ್ಕೊಂಡು ಕೂಗ್ತಾ ಇದ್ವಾ?
ಹಾ, ಇಲ್ಲ ರೀ, ಇಲ್ಲ.
ಆ ಕಾಗೆ ಕಾಕ ಅಂತೂ ಅದು ಹಾಡು ಹೇಳಕ್ ಸ್ಟಾರ್ಟ್ ಮಾಡ್ತು, ಅವಾಗ ಗೊತ್ತಾಯ್ತಾ ಅಥವಾ ಹೆಂಗೆ?
ಕೂ ಕೂ ಅಂತ ಕೂಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ.
ಹಾ,
ಒಂದು ಸಾಂಗ್ ಆಗ್ಬಿಡ.
ಅದು ಕಾಗೆನ ಕೋಗಿಲ್ನ?
ಕೋಗಿಲೆ.
ಕೋಗಿಲ್ನ. ಇವ್ರು ಹಾಡು ಹೇಳ್ತಾರಾ?
ಹ್ಮ್. ಏ ಇಲ್ಲ ರೀ, ಇಲ್ಲ ಇಲ್ಲ.
ಏ ಹಾಡ್ರಿ,
ಏ ಆಡೆ ಬರ,
ಏ ಇಲ್ಲ, ಏ ಸುಡಕಲ್ಲ, ಇಲ್ಲ.
ಏ ಬರ್ರಿ ಹಾಡ್ರಿ.
ಏ ಇಲ್ಲ, ನಾವು ಆಡಲ್ರಿ, ಆಡಲ್ಲ.
ಯಾಕೆ?
ಆಡ್ರಿ ಆಡ್ರಿ ಆಡ್ರಿ.
ಏ ಹಾಡ್ರಿ. ಏ ಏನ್ ಗುರು ಹಿಂಗ್ ಹೊಡೆದಾಡ್ತೀರಿ ನೀವು? ಸರಿ ಬಿಡ್ರಿ, ಹಾಡ್ತೀರಾ?
ನಂಗೆ ಏ ಇಲ್ಲ ಇಲ್ಲ, ಆಡಲ್ಲ.
ಯಾವ್ದು ಗಣೇಶ್ ಅವ್ರದ್ದು? ಯಾರ್ದು ಹಾಡ್ತೀರಾ?
ಏ ಇಲ್ಲ, ಯಾವುದೇ ಯಾವುದೇ ಆಡಲ್ಲ.
ಶಿವಣ್ಣ ಅವ್ರದ್ದು?
ಏ ಇಲ್ಲ ಇಲ್ಲ, ಯಾವ್ದಿಲ್ಲ, ಆಡೇ ಬರಲ್ಲ.
ಹಾಡೇ ಬರಲ್ವಾ? ಏನ್ ಹಿಂಗ್ ಎದುರ್ಕೊಂತ ಇದ್ದೀರಾ ಮೈಕ್ ಇದು?
ಅವ್ರೇನ್ ಮಾಡ.